ವಾಯುವಿಹಾರ ಮಾಡುವ ಮೂಲಕ ಸಾರ್ವಜನಿಕರ ತೊಂದರೆಗಳನ್ನು ಆಲಿಸಿದಂತಹ ಶಾಸಕ ಎನ್ ಹೆಚ್ ಕೋನರಡ್ಡಿ. ಹೌದು, ನವಲಗುಂದ ಪಟ್ಟಣದ ಕಳ್ಳಿಮಠದ ಆರನೇ ವಾರ್ಡಿನ ಸ್ಲಂ ಏರಿಯಾದಲ್ಲಿ ವಾಸಿಸುತ್ತಿರುವ ಜನರ ಗೋಳನ್ನು ಕೇಳೋಕೆ ಹುನ್ನೂರು ಅವರ ಪ್ಲಾಟ್ಗೆ ಬೆಳ್ಳಂಬೆಳಗ್ಗೆ ಶಾಸಕ ಎನ್ ಹೆಚ್ ಕೋನರಡ್ಡಿ ಭೇಟಿಯನ್ನ ನೀಡಿ ಸ್ಥಳೀಯರ ಕುಂದು ಕೊರತೆಗಳನ್ನು ಆಲಿಸಿದರು. ಇಲ್ಲಿ ನಮಗೆ ನೀರಿನ ಸಮಸ್ಯೆ ಇದೆ, ಜೊತೆಗೆ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡಿ ಹಾಗೂ ವಿದ್ಯುತ್ ಕಂಬಗಳು ಇಲ್ಲ, ನಮಗೆ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಮೂಲಭೂತ ಸೌಲಭ್ಯಗಳು ಇಲ್ಲ ಅಂತ ತಮ್ಮ ಅಳಲನ್ನ ಅಲ್ಲಿ ಇರುವಂತಹ ಸಾರ್ವಜನಿಕರು ಶಾಸಕರ ಎದುರಿಗೆ ತೋಡಿಕೊಂಡ್ರು. ನಂತರ ಶಾಸಕ ಕೋನರೆಡ್ಡಿ ನವಲಗುಂದದಲ್ಲಿ ಸುಮಾರು ಎರಡ್ ಸಾವಿರದ ಐದುನೂರು ನಿವೇಶನ ಹಕ್ಕುಪತ್ರ ನೀಡುವಂತಹ ಕೆಲಸವನ್ನ ಮಾಡುತ್ತಿದ್ದೇವೆ ಎಂದು ಸಾರ್ವಜನಿಕರಿಗೆ ತಿಳಿಸಿದರು. ತಕ್ಷಣ ನವಲಗುಂದ ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗ್ನೂರ್ ಅವರಿಗೆ ಕರೆ ಮಾಡಿ ಸ್ಥಳಕ್ಕೆ ಕರೆದು ಸಾರ್ವಜನಿಕರಿಗೆ ಇಲ್ಲಿ ಯಾವ ರೀತಿ ತೊಂದರೆ ಇದೆ ಅದನ್ನು ಗಮನಿಸಿ ಅದನ್ನು ಸರಿ ಮಾಡಿಸಿ ಕೊಡಿ ಎಂದು ಶಾಸಕ ಮುಖ್ಯಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. Rajesh Shirkol, N K S T V four, Navalgund.
ಮಂದಿ ಕೊಡತ್ತೀರಿ ಪ್ಲಾಟ್.
ಹ್ಞೂ ಸರ್.
ಸಿ ಎಂ ಬರ್ತಾರೆ ಮುಂದಿನ ತಿಂಗಳು, ಇದೇ ತಿಂಗಳ ಕೊಡತ್ತೀವಿ. ಮೊನ್ನೆ ಅಲ್ಲಿಗೆ ಏನು ಕೊಟ್ಟಿಲ್ಲ, ಅವತ್ತೇ ಇಲ್ಲಿ ಕೊಡದಿತ್ತು.
ಹ್ಞೂ ಸರ್. ಎರಡು ಇಟ್ಕೊಂಡ್ಬಿಟ್ಟಿದ್ದು ಬೆಸ್ಟ್ ಆಗುತ್ತೆ ಸರ್.
ಇಲ್ಲ, ಅದು ಕೋಡ್ ಆಫ್ ಕಂಡಕ್ಟ್ ಬಂತಲ್ಲ, ಆ ಇಲೆಕ್ಷನ್ ಡಿಕ್ಲೇರ್ ಆಗ್ಬಿಡ್ತಲ್ಲ, ಹಿಂಗಾಗಿ ಅದು ಮುಂದಾಕಿದ್ವಿ.
ಹಾಂ.
ಇಲ್ಲೊಂದು ಎರಡೂವರೆ ಸಾವಿರ ಮನೆ ಕಟ್ತೇನೆ, ಅಲ್ಲಿ ಅಣ್ಣಿಗೆರೆಗೆ ಒಂದು ಸಾವಿರ.
ಇಲ್ಲಿ ಎರಡು ವರ್ಷ ಆಗುತ್ತೆ.
ಹೌದು.
ಹ್ಞೂ ಸರ್, ಮಾಡಿಬಿಟ್ಟು ಸರ್, ಪುಣ್ಯ ಆತದ ಸರ್ ಈಗ, ಯಾಕಂದ್ರೆ ಜನರಿಗೆ.
ಮತ್ತೆ ಎಂಥ ಮನೆ ಕಟ್ತೇವೆ ಅಂದ್ರೆ, ಈ ನೀವು ಈ- ಈ ನಾವು ದೊಡ್ಡವ್ರ ಮನೆಗೆ ಹೋಗ್ತೀವಲ್ಲ, ಆ ಥರನ ಮನೆ ಇರ್ಬೇಕು.
ಹ್ಞೂ, ಆಶೀಸ್ ಮಾಡಿ ಸರ್.
ಹಂಗೆ ಹಂಗೆ ಮಾಡತ್ತೆ. ಒಂದೇ ಸಲ ಒಂದು ಎರಡು ಸಾವಿರ ಮನೆ ಸ್ಯಾಂಕ್ಷನ್ ಮಾಡಿಬಿಡೋದು, ಒಬ್ರಿಗೆ ಕಟ್ಟಕ್ಕೆ ಕೊಡೋದು ಅಂತ ಹೈ ಸ್ಟ್ಯಾಂಡರ್ಡಿಗೆ.
ಮಾಡಿಬಿಟ್ಟು ಸರ್, ಅದೊಂದು ಪುಣ್ಯ ಆತದ ಸರ್.
ಜೀವನ್ ಪೂರ್ತಿ ನಿಮ್ ನೆನಸ್ಕೊಂಡಿರ್ತಾರ್ರಿ ಸರ್.
ಇಲ್ಲಿ ಮಾಡ್ತೇನೆ ಬೇಗ, ಬಿಡೋದೇ ಇಲ್ಲ ಅದನ್ನ. ಅಲ್ಲಿ ಬಂದ ಅಷ್ಟ ಹೋಗಿ ನಾ ಇಲ್ಲಿ ಬಂದೇ ಇಲ್ಲ.
ಈಗ ಅದಕ್ಕೆ ಮುದ್ದ ಅದಕ್ಕೆ ಈ ಲೈನಿಗೆ ನಿಮ್ಗೆ ಕರ್ಕೊಂಡ್ ಬಂದ ನಿಮ್ಗೆ ಗೊತ್ತಾಗತ್ತೆ.
ನಾವು ಭಾಳ ಗೊತ್ತಾಗಿಲ್ರಿ ನಮ್ಗೆ.
ಇಷ್ಟು ಮನೆಯಾಗ ಅಂತ ನನ್ಗೆ ಐಡಿಯಾ ಇಲ್ಲ.
ಇವು ಎಲ್ಲ ಸೈಟ್
ಮತ್ತ್ ಅತ್ಲಾಗೆಲ್ಲ ಮನಿ ಸಣ್ಣವ್ರಿ, ಮತ್ತ್ ಇತ್ಲಾಗಿ
ಹಾ,
ರಾತ್ರಿ ಅಡ್ಡಾಡಕ ಬರಂಗಿಲ್ಲ ಸರ್, ಹುಳಾ ಪುಡಿ ಬಾಳ್ರಿ ಇಲ್ಲಿ.
ಅದ ಶೆಡ್ ಹಾಕೊಂಡ್ ಅದಾವ್ರಿ.
ಎರಡ್ ಮೂರ್ ಸಲ ಹುಡುಗರಿಗೆ ಹಾವು
ಹಾಕೋಬೆ ಮತ್ತೆ
ಅದ್ರಾಗ ಒಂದು ಕಳ್ಳರ ಹಾಳಿ ಭಾಳ ಆಯ್ತಾ ಸರ್, ಅದಾಗ ಒಂದು ಭಯಂಕರ ಹೆದರಿಕೆ ಆಗುತ್ತೆ.
ಕಾಲಿಗೆ ಬಡ್ದಾರಿ ಸರ್ ಇಲ್ಲಿ.
ಸರ್ ನಮಸ್ತೆ.
ಮಾಡೋಣ, ಒಂದ್ ನಾಲ್ಕು ಲೈಟಿಂಗ್ ಕಂಬ ಹಾಕಿ ಕೊಡೋಣ ಅಂತ.
ಹಾಂ ಸರ್.
ನಾವು ರಿಂಗ್ ರೋಡ್ ಮಾಡ್ತಿರ್ತೀವಲ್ಲ, ರಿಂಗ್ ರೋಡ್ ಮಾಡೋ ತೆಗಿದನ್ನ ರೋಡ್ ಮಾಡ್ಬಿಡೋಣ.
ಲಾಸ್ಟ್ ಟೈಮ್ ರಿಕ್ವೆಸ್ಟ್. ಹಾಂ ಸರ್. ಇದು ಹೆಂಗಂದ್ರೆ, ಹಾಂ ಸರ್, ಹೆಂಗಂದ್ರೆ ಇದೆ ಹೊಂಟೈತೆ.
ಹೇಳಿದ್ರೆ ಇದು ಅನ್ಅಫಿಷಿಯಲ್ಲೇ ಮಾಡೋದು, ಇದು ಅಫಿಷಿಯಲಿ ಬರಲ್ಲ.
ಹೌದು ಸರ್.
ಮಾಡಿ ಕ್ಲಿಯರ್ ಮಾಡಿಬಿಡೋಣ.
ಮೊನ್ನೆ ಬಂದಿರಿ ಸರ್, ರಿಕ್ವೆಸ್ಟ್ ಕೊಡಕ್ಕೆ ಬಂದಿದ್ರು.
ಹ್ಞೂ,
ಬಂದೀವಿ ಸರ್.
ಹಾಂ.
ಅದಕ್ಕೆ ಇದೊಂದು
ಬೇಕಾದ್ರೆ ನಮ್ಮ ಎಸ್ ಡಬ್ಲ್ಯೂ ಒಂದಿಷ್ಟು ಕಂಬಗಳು ಇದಾವೆ ಸರ್, ಅವನ್ನ ಬೇಕಾದ್ರೆ ಮಾಡಿಫೈಡ್ ಸರ್.
ಹ್ಞೂ ಅವನ್ನ ಶಿಫ್ಟ್ ಮಾಡಿಬಿಡ್ರಿ.
ಪ್ರಕಾಶ್ ಹೇಳಿದ್ದೀನಿ ಸರ್ ಆಲ್ರೆಡಿ ಸರ್ ನಾನು.
ಹಾಂ
ಅವನೊಂದು ಸ್ವಲ್ಪ ಬೇಕಾದ್ರೆ ಮಾಡಿಫೈಡ್ ಮಾಡ್ಕೊಂಡು ಅವಕ್ಕೆ ಬೆಳಕು ಕೊಡೋ.
ಹಾಂ, ಇದನ್ನ ಲೀಗಲ್ಲ ತೋರ್ಸ್ಕೊಬಿಡ್ರಿ, ಹಂಗೆ ಇದನ್ನ ಮಾಡಿ ಹಾಕ್ಬಿಡ್ರಿ, ಕನೆಕ್ಷನ್ ಆಗ್ಬಿಡ್ಲಿ.
ಇಲ್ಲ ಇಲ್ಲ ಇಲ್ಲ. ಹಾಂ ಹಾಂ ಸರ್, ಆಯ್ತು ಸರ್. ಹಾಂ ಹಾಂ ಸರ್.
ಹಾಂ, ಅವ್ನು ನಾಲ್ಕು ಕಂಬ ಈ ವಾರ ಅಥವಾ ಏನು ಶಿಫ್ಟ್ ಮಾಡಿ ಬಡವಳಿ.
ಹಾಂ ಸರ್. ಹಾಂ ಸರ್. ಇಲ್ಲ ಇಲ್ಲಿ ಅಂದ್ರೆ ಒಂದಿಷ್ಟು ಕಂಬಗಳು ಸರ್, ಅವು ಡ್ಯಾಮೇಜ್ ಆಗಿ ಬಿದ್ದಿದ್ದು ಅವು ರೀ.
ಹಾಂ, ನಾನು ನೂರು ಕಂಬ ಬದ್ಲಿ ಮಾಡ್ಬೇಕಂತ ಹೇಳಿದಲ್ಲ, ಅದ್ರಾಗ ಹಾಕೊಂಬಿಡ್ರಿ ಕಡೆಗೆ.
ಹಾಂ ಹಾಂ ಸರ್. Yes sir, yes sir,
ಹಾಂ, ಮಾಡಿದ ಒಂದು ಡಿಸಿಷನ್ ಆಗ್ಬೇಕು.
yes ಮಾಡ್ತೀನಿ ಸರ್.
ನಮ್ಗೆ ಮಾಡಿಕೊಡ್ರಿ ಸರ್, ಏನಾರು ಮಾಡಿ ನಮ್ಗೆ ಒಟ್ಟು ರೋಡ್ ನಮ್ಮ ಲೈಟ್
ಆಯ್ತಮ್ಮ.
ತಡ್ರಿ ಇಂದಿರಾ ಗಾಂಧಿ, ನೀವೇ ಹೇಳಿದ್ದೆ ಮಾಡತ್ತಿ.
ಹಾಕ್ಕೊಡಿ.
ಮತ್ತು ಅಧಿಕಾರಿಗಳು ಕರೆದಿರ್ದ ಅದಕ್ಕೆಲ್ಲ.
ಹೌದ್ರಿ, ಮತ್ತು ಅದ್ರಕ್ಕ ಕಡಿದ್ರೆ ನಮಗೂ ಜೀವನ ಆಕೈತಿ. ಮತ್ತು ನಿಮ್ಗೆ ಹೇಳಿಲ್ಲ, ಮತ್ತೊಬ್ರಿಗೆ ಯಾಕೆ ಹೇಳ್ಬೇಕು ನಾವು ರೀ?
ಒಂದೀಟ್
ಅದು ಅವ್ ನಿಮ್ಮ ಸಲಾಗೆ ಬಂದಾರ ಅವತ್ತು ಇಲ್ಲಿ ನಿಮ್ಮ ಜಾಗಕ್ಕೆ ಮಾಡಿಕೊಡ್ತೇನೆ, ನನಗೆ ಭರವಸೆ ಐತೆ, ಅದ್ರ ಸಂಬಂಧ ಬಂದಾರ ಅವ್ರು.
ಇವು ಏನಾಗೈತಿ, ಹುಳ ಹುಪ್ಪಡಿ ಬರ್ತಾವಲ್ಲ
ನಾವು ಅದಕ್ಕೆ
ಹಾಂ ಸರ್.
ಮಕ್ಕಳಿಗೆ, ಅದೆಲ್ಲ ಸಮಸ್ಯೆ ಆಗೈತಿ.
ಮೇನ್ ಕನೆಕ್ಷನ್ ಅಲ್ಲಿಲ್ಲ.
ಇಲ್ಲೇ ಐತೆ ಸರ್
ಅಲ್ಲಿಂದಲೇ ಬರೋದು
ಅಲ್ಲಿ ಸರ್,
ಅಲ್ಲಿಂದ.
ಮೂಲಿ.
ನೀರು
ಅಲ್ಲಿ ಮೂಲಿಗೆ ಸರ್, ಅಲ್ಲೇ ಮೂಲಿಗೆ ಸರ್.
ಮೇನ್ ಮೇನ್ ರೋಡ್ನೆಲ್ಲ.
ಅಲ್ಲಿಂದ ಹಿಂಗೆ ಡೈರೆಕ್ಟ್ ಬರುತ್ತೆ ಸರ್ ಇದು.
ಅಲ್ಲೇ ಅದನ್ನ.
ಅಲ್ಲಿ ಮಟ ಲೈನ್ ಐತಿ ಸರ. ಹಂಗೆ ಏಕ ಬಂದ್ಬಿಡುದು ಈ ಸೈಡ್ ಬರ್ತದೆ.
ಇವ್ರ ಕನೆಕ್ಷನ್ ಅಕ್ರಮ ಸಕ್ರಮದಾಗ ಕೊಡೋದು ಮತ್ತು ಲೀಗಲಿ ಬರಲ್ಲ.
ಹ್ಮ್.
ಹಾಂ.
ಹ್ಮ್ ಅಕ್ರಮ ಸಕ್ರಮ ಸ್ಕೀಮ್ ಇಲ್ಲ ಈಗ. ಏನೋ ಮಾಡಿ ನೋಡೋದು, ಮತ್ತೆ ಸರಿ ಮಾಡೋದು ಇದೊಂದು.